ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಏಳನೇ ದಿನ ಪೂಜೆ ಮಾಡುವಂತ ಕಾಳರಾತ್ರಿ ಬಗ್ಗೆ ನಿಮಗ್ ತಿಳಿಸ್ತೀನಿ. ಕಾಳರಾತ್ರಿ ನೋಡೋದಕ್ಕೆ ನಿಮ್ಗೆಲ್ರಿಗೂ ಗೊತ್ತಿದೆ, ಉಗ್ರ ರೂಪದಲ್ಲಿ ಇರ್ತಾಳೆ. ಯೂಶಲಿ ನಾವ್ ಅನ್ಕೊಂಡಿರೋದು ನವರಾತ್ರಿಯ 9 ದಿನದಲ್ಲಿ ಮೊದಲ 3 ದಿನ ನಾವು ಕಾಳಿ ಸ್ವರೂಪನ ಪೂಜೆ ಮಾಡಿ ಮುಗಿಸಿರ್ತೀವಿ. ಅದಾದ್ಮೇಲೆ ರಾಜಸಿಕ್ ಗುಣ ಹೊಂದಿರುವಂತ ಲಕ್ಷ್ಮಿಯ ಪೂಜೆ, ಅದಾದ ಕೊನೆಯ 3 ದಿನ ಸರಸ್ವತಿ ಪೂಜೆ, ಅಂದ್ರೆ ಸಾತ್ವಿಕ ರೂಪದ ದೇವತೆಗಳನ್ನ ಪೂಜೆ ಮಾಡ್ತೀವಿ ಅನ್ನೋದು ನಮ್ಮ ಕಲ್ಪನೆಲಿದೆ. ಯಾಕೆ 7ನೇ ದಿನ ಮತ್ತೆ ಉಗ್ರ ರೂಪವಾದ ಕಾಳರಾತ್ರಿ ಬರ್ತಾಳೆ? ಯಾಕೆ ಅವಳ ಜನನ ಆಯ್ತು? ಮತ್ತೆ ಇನ್ನೊಂದು ಪ್ರಶ್ನೆ, ಮಹಿಷಾಸುರನ್ನ ವಧೆ ಮಾಡಿದ್ಮೇಲೆ ಸ್ಟೋರಿ ಅಲ್ಲಿಗೆ ಮುಗೀತು ಅಂತ ಎಷ್ಟೊಂದ್ ಜನ ಅನ್ಕೊಂತಾರೆ. ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಮಹಿಷಾಸುರ ಆದ್ಮೇಲೆ ಇನ್ನೂ ಸುಮಾರು ರಾಕ್ಷಸರಿರ್ತಾರೆ. ಆ ರಾಕ್ಷಸರನ್ನ ಸಾಯಿಸೋಕೆ ಆದಿಶಕ್ತಿ ಈ 3 ರೂಪಗಳನ್ನ ಮತ್ತೆ ತಗೊಂತಾಳೆ. ಏನದು ಸ್ಟೋರಿ ಅರ್ಥ ಮಾಡ್ಕೊಳ್ಳೋಣ. ಏನಿದು ಮೊದ್ಲಿಂದ ನೋಡ್ತಾ ಬರ್ತಾ ಇದೀವಿ, ರಾಕ್ಷಸರು ದೇವತೆಗಳ ಮೇಲೆ ಫೈಟ್ ನಡೆಯುತ್ತೆ ಅಂದ್ರೆ ಬ್ರಹ್ಮಾಂಡ ಹುಟ್ಟದಾಗಿಂದ ಬೆಳಕು ಚಿಮ್ತು ಅಂತ ಹೇಳಿದ್ವಲ್ವಾ. ಬೆಳಕಿನ ಜೊತೆ ಬೈ ಡಿಫಾಲ್ಟ್ ಅಂದ್ರೆ ದ್ವಂದ್ವ ಹುಡ್ತು, ಅಂದ್ರೆ ಬೆಳಕಿನ ಜೊತೆ ಇನ್ನೊಂದು ಹುಡ್ತು, ಅದೇ ಕತ್ತಲೆ ಅಂತ ಕರಿತೀವಿ. ಎಲ್ಲಿ ತನಕ ಬೆಳಕಿರುತ್ತೋ ಅಲ್ಲಿ ತನಕ ಕತ್ತಲೆ ಇರುತ್ತೆ. ಇದು ಈ ಬ್ರಹ್ಮಾಂಡದ ಒಂದು ಲೂಪ್ ಹೋಲ್. ಆ ಕಾರಣಕ್ಕೆ ನಾವೆಲ್ಲ ಕ್ವಶನ್ ಮಾಡ್ತಿರೋದು, ಯಾಕೆ ಬೇಕಿತ್ತು ಈ ಭಗವಂತನಿಗೆ ಈ ಸೃಷ್ಟಿ ಅಂತ. ಯಾಕೆ ಕ್ವಶನ್ ಮಾಡ್ತೀವಿ? ಇದೆಲ್ಲ ಸುಖವಾಗಿದ್ದು ಖುಷಿಯಾಗಿದ್ದಿದ್ರೆ ಭಗವಂತ ನಮ್ಗೋಸ್ಕರ ಸೃಷ್ಟಿ ಮಾಡ್ದ, ನಾವೆಲ್ಲ ಎಂಜಾಯ್ ಮಾಡ್ತಾ ಇದೀವಿ ಅಂತ ಅನ್ಕೊಬೋದು. ಈ ಸಫರಿಂಗು, ಈ ದುಃಖ, ಈ ಹೋರಾಟ ಎಲ್ಲವೂ ಇರೋದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಯಾಕೆ ಈ ಬ್ರಹ್ಮಾಂಡನ ಭಗವಂತ ಸೃಷ್ಟಿ ಮಾಡ್ಬೇಕಿತ್ತು ಅಂತ. ಭಗವಂತ ಸೃಷ್ಟಿ ಮಾಡಿದ್ದು ಬೆಳಕು, ಆ ಬೆಳಕಿನ ಜೊತೆ ಕತ್ತಲೆ ಅನ್ನೋದು ತದ್ವಿರುದ್ಧವಾಗಿ ಹುಟ್ಕೊಂತು. ಇದೇ ಪ್ರಕೃತಿಯ ಗುಣಧರ್ಮ ಅಂತ ಕರಿತೀವಿ, ಅಂದ್ರೆ ಡ್ಯುಯಾಲಿಟಿ. ಯಾವಾಗ ನಾರ್ತ್ ಪೋಲ್ ಇರುತ್ತೋ ಅದ್ರ ಜೊತೆ ಸೌತ್ ಪೋಲ್ ಬಂದೇ ಬರುತ್ತಲ್ವಾ, ಆ ರೀತಿ. ಆ ಕಾರಣಕ್ಕೆ ಈ ದೇವತೆಗಳು ಜೊತೆ ರಾಕ್ಷಸರು ಹುಟ್ಟಿದ್ರು. ಆ ರಾಕ್ಷಸರು ದೇವತೆಗಳ ಮೇಲೆ ಫೈಟ್ ಮಾಡಕ್ ಬಂದ್ರು, ದೇವತೆಗಳು ರಾಕ್ಷಸರ ಮೇಲೆ ಫೈಟ್ ಮಾಡಕ್ ವಾಪಸ್ ಹೋಗ್ತಾರೆ. ಯಾರು ಸ್ಟ್ರಾಂಗ್ ಇರ್ತಾರೆ ಅಂದ್ರೆ ಯಾರ ಎನರ್ಜಿ ಬಲವಾಗಿರುತ್ತೆ ಅವರು ಆ ಹೋರಾಟದಲ್ಲಿ ಗೆಲ್ತಾರೆ. ಇದನ್ನ ಸಣ್ಣ ಎಕ್ಸಾಂಪಲ್ ಅರ್ಥ ಮಾಡ್ಕೊಬೇಕಾಗಿರೋದು, ಈಗ ನಮ್ಮೊಳಗಡೆ ಈ ಬ್ರಹ್ಮಾಂಡದಲ್ಲಿ ದೇವತೆಗಳು ರಾಕ್ಷಸರು ಅಂತ ತಗೊಂಡ್ರೆ ನಮ್ಮೊಳಗಡೆ ಇರುವಂತ ರಾಕ್ಷಸರು ಯಾರು ಅಂದ್ರೆ ನಮ್ಮ ನೆಗೆಟಿವ್ ಭಾವನೆಗಳು. ಎಕ್ಸಾಂಪಲ್, ಈಗ ನಿಮ್ಗೊಂದು ಕೋಪ ಬಂತು ಅನ್ಕೊಳ್ಳಿ, ಆ ಕೋಪ ಅನ್ನೋದು ಒಂದು ರಾಕ್ಷಸ ಗುಣ. ನೀವು ನಿಮ್ಮಲ್ಲಿರುವಂತ ಬೆಳಕು ಗಟ್ಟಿ ಇದ್ರೆ ಅಥವಾ ಬೆಳಕು ಜಾಸ್ತಿ ಇದ್ರೆ ನೀವು ಆ ಕೋಪನ ಅರ್ಥ ಮಾಡ್ಕೊಂಡು ಆ ಕೋಪದ ಪರಿಣಾಮಗಳನ್ನ ಮುಂದಾಲೋಚನೆಗೆ ತಂದ್ಕೊಂಡು ನೀವು ಕೋಪನ ನಿಭಾಯಿಸೋದ್ ಕಲಿತೀರಾ. ಅಂದ್ರೆ ಅದಕ್ಕೆ ನೀವು ಊಟ ಕೊಡದೆ, ಅದಕ್ಕೆ ರಿಯಾಕ್ಟ್ ಮಾಡದೆ, ಆ ಕೋಪ ಅನ್ನೋ ಭಾವನೆ ನಿಮ್ಮಿಂದ ಅಳಿಸಿ ಹೋಗೋ ತನಕ ಕಾದು ನೀವು ಯಾವುದೇ ರೀತಿಯಾದಂತ ತಪ್ಪುಗಳು ಮಾಡಕ್ ಹೋಗಲ್ಲ. ಆಗ ಹೇಳ್ತೀವಿ ನಿಮ್ಮ ರಾಕ್ಷಸ ಗುಣನ ನೀವು ಸಾಯಿಸಿದ್ರಿ ಅಂದ್ರೆ ನಿಮ್ಮಲ್ಲಿರುವಂತ ರಾಕ್ಷಸ ಸತ್ತ, ನಿಮ್ಮ ಪ್ರಾಣಶಕ್ತಿ ಬೆಳಕು ಗೆಲ್ತು ಅಂತ. ಅದೇ ನೀವು ಕೋಪ ಬಂದಾಗ ನೀವು ರಿಯಾಕ್ಟ್ ಮಾಡಿ, ಕೂಗಾಡಿ, ಕಿರ್ಚಾಡಿ, ಮನೆ ಪರಿಸ್ಥಿತಿನೆಲ್ಲ ಹಾಳು ಮಾಡಿದ್ರಿ ಅಂದ್ರೆ ನೀವು ಅರ್ಥ ಮಾಡ್ಕೊಬೇಕು, ನಿಮ್ಮಲ್ಲಿರುವಂತ ರಾಕ್ಷಸ ಗೆದ್ದ, ದೇವತೆ ಸತ್ತ ಅಂತ. ಇದೇ ಬ್ರಹ್ಮಾಂಡದಲ್ಲೂ ನಡೀತಾ ಇರೋದು. ಈ ಕಾರಣಕ್ಕೆ ಈ ಇಬ್ಬರು ರಾಕ್ಷಸರು ಯಾರು, ಶುಂಭ ಮತ್ತೆ ನಿಶುಂಭ, ಇಂದ್ರನ ಪದವಿ ಮೇಲೆ ಕೈ ಹಾಕ್ತಾರೆ. ಆ ಇಂದ್ರನ ಪದವಿನ ಕಿತ್ಕೊಳ್ಳೋಕ್ಕೋಸ್ಕರ ದೇವತೆಗಳ ಲೋಕಕ್ಕೆ ನುಗ್ದಾಗ ಆ ದೇವತೆಗಳು ಇಂದ್ರ ಇಬ್ರು ಕೂಡ ಶಿವನ ಲೋಕಕ್ಕೆ ಓಡೋಗ್ತಾರೆ. ಅಲ್ಲಿ ಹೋಗಿ ಅವನ ಬ್ಲೆಸ್ಸಿಂಗ್ಸ್ ಕೇಳಕ್ಕೆ ನಿಂತಾಗ ಮೊದ್ಲು ಮಿಡಿಯೋದೆ, ಮೊದ್ಲು ಸ್ಪಂದಿಸೋದೆ ಪಾರ್ವತಿ ದೇವಿ. ಪಾರ್ವತಿ ದೇವಿ ಒಪ್ಕೊಂಡು ತನ್ನ ರೂಪವಾದ, ತನ್ನದೇ ಅಂಶವಾದ ಕಾಳಿಯನ್ನ ಕಳ್ಸೋಕೆ ಮುಂದಾಗ್ತಾಳೆ, ಅವರಿಬ್ರನ್ನ ನಿರ್ನಾಮ ಮಾಡೋಕೆ. ಇದನ್ ತಿಳಿದಂತ ಶುಂಭ ನಿಶುಂಭ ಕೂಡ ಅವರ ಅಸಿಸ್ಟೆಂಟ್ ನ ಕಳಿಸ್ತಾರೆ. ಆ ಅಸಿಸ್ಟೆಂಟೇ ಚಂಡ ಮತ್ತೆ ಮುಂಡ ಅಂತ. ಅವರು ಕೂಡ ಇಬ್ರು ರಾಕ್ಷಸರು. ಆ ಕಾಳಿ ಇರುವಂತ ಉಗ್ರ ರೂಪ, ಅವಳ ಕೋಪಕ್ಕೆ ಇವರಿಬ್ರು ಸಂಹಾರ ಮಾಡಾಕ್ತಾಳೆ. ಅದಕ್ಕೆ ಅವಳನ್ನ ಚಾಮುಂಡಿ ಅಂತಾನೂ ಕರಿತೀವಿ. ಯಾಕಂದ್ರೆ ಚಂಡ ಮತ್ತೆ ಮುಂಡ ಅನ್ನೋ ಅಸುರನ್ನ ಸಾಯಿಸಿರೋ ಕಾರಣಕ್ಕೆ ತಾಯಿಗೆ ಚಾಮುಂಡಿ ಅಂತ ಹೆಸರು ಬರುತ್ತೆ. ಅದಾದ ನಂತರ ಮತ್ತೆ ಈ ಶುಂಭ ನಿಶುಂಭರು ಇನ್ನೊಬ್ಬ ರಾಕ್ಷಸನ್ನ ಕಳಿಸ್ತಾರೆ. ಅವನೇ ರಕ್ತ ಬೀಜಾಸುರ. ಈ ರಕ್ತ ಬೀಜಾಸುರ ಯಾವಾಗ ಬಂದ ಆಟೋಮೆಟಿಕಲಿ ಕಾಳಿ ಅವಳ ಅಸಿಸ್ಟೆಂಟ್ ನ ಕಳಿಸ್ತಾಳೆ. ಆ ಅಸಿಸ್ಟೆಂಟೇ ಕಾಳರಾತ್ರಿ. ಅವಳು ನೋಡೋದಕ್ಕೆ ಉಗ್ರವಾಗಿ ತಲೆ ತುಂಬಾ ರುಂಡಮಾಲೆಗಳನ್ನ ಹಾಕೊಂಡಿರ್ತಾಳೆ, ಹೊಟ್ಟೆಗೆ ಅಸುರರ ಕೈಗಳನ್ನ ಮಾಲೆ ಮಾಡಿ ಹಾಕೊಂಡಿರ್ತಾಳೆ. ಅವರೆಲ್ಲರನ್ನು ಸಂಹಾರ ಮಾಡಿ ಆ ಉಗ್ರ ರೂಪದಲ್ಲಿರುವಂತ ಕಾಳಿಯ ಪ್ರತಿರೂಪನೇ ಕಾಳರಾತ್ರಿ. ಈ ರಕ್ತ ಬೀಜಾಸುರನ್ಗೆ ಇನ್ನೊಂದು ಪವರ್ ಇರುತ್ತೆ. ಹೇಗೆ ದೇವತೆಗಳ ಪವರ್ನ ನಾವು ಹೊಗಳುತ್ತೀವೋ ಈ ರಾಕ್ಷಸರ ಪವರ್ಗಳು ಅದೇ ರೀತಿ ಸ್ಟ್ರಾಂಗ್ ಆಗಿರುತ್ತೆ. ಈ ರಕ್ತ ಬೀಜಾಸುರನ ಪವರ್ ಏನು ಅಂದ್ರೆ, ಅವನ ರಕ್ತ ಯಾವಾಗ ನೆಲದ ಮೇಲೆ ಬೀಳುತ್ತೋ ಅದು ಮಲ್ಟಿಪ್ಲೈ ಆಗುತ್ತೆ. ಅಂದ್ರೆ ಒಬ್ಬ ರಕ್ತ ಬೀಜಾಸುರನ ರಕ್ತ 100 ರಕ್ತ ಬೀಜಾಸುರನ ಹುಟ್ಟೋ ಅಷ್ಟು ಅವನಿಗೆ ಎಬಿಲಿಟಿ ಇರುತ್ತೆ. ಆ ಸಿದ್ಧಿ ಈ ರಾಕ್ಷಸನಿಗೆ ಆಗಿರುತ್ತೆ. ಆ ಕಾರಣಕ್ಕೆ ಕಾಳರಾತ್ರಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವನು ಮತ್ತೆ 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 ಹುಟ್ಟತಾನೆ ಇರ್ತಾನೆ. ಅವನ ರಕ್ತ ಭೂಮಿಗೆ ಚೆಲ್ಲುತ್ತೆ, ಮತ್ತೊಬ್ಬ ರಕ್ತ ಬೀಜಾಸುರನಾಗಿ ಹುಟ್ಕೊಂತಾನೆ. ಇದನ್ನೆಲ್ಲ ಗಮನಿಸಿದಂತ ಕಾಳರಾತ್ರಿ ಏನ್ ಮಾಡ್ತಾಳೆ ಅಂದ್ರೆ, ಅವನ ರಕ್ತ ನೆಲಕ್ಕೆ ಬೀಳ್ದಿರೋ ರೀತಿ ಅವನನ್ನ ಸಂಹಾರ ಮಾಡಿ ಅವನ ರಕ್ತನ ಕುಡಿದ್ ಬಿಡ್ತಾಳೆ. ಈ ರೀತಿ ಆ ರಕ್ತ ಬೀಜಾಸುರನ ಕಥೆನ ಕ್ಲೋಸ್ ಮಾಡ್ತಾಳೆ. ಅದಾದ ನಂತರ ಅವಳ ಉಗ್ರ ರೂಪ ಹೋಗಿ ಶುಂಭ ನಿಶುಂಭರನ್ನು ಕೂಡ ಸಾಯಿಸ್ತಾಳೆ. ಈ ರಾಕ್ಷಸರನ್ನೆಲ್ಲರನ್ನು ಸಾಯಿಸಿ ತಾಯಿ ಕಾಳರಾತ್ರಿ ಅಂತ ಪ್ರಸಿದ್ಧಳಾಗ್ತಾಳೆ. ಆ ಪಾರ್ವತಿಯ ಪ್ರತಿರೂಪಣೆ ಅಂತ ಹೇಳ್ತೀವಿ. ಇದು ಕಥೆಯಲ್ಲಿ ಬರುವಂತ ದೊಡ್ಡ ಸ್ಟೋರಿ.
ಈಗ ಇದು ನಮ್ಮ ಆಧ್ಯಾತ್ಮದಲ್ಲಿ ಹೇಗೆ ಎಲ್ಲಿಗೆ ಲಿಂಕ್ ಆಗುತ್ತೆ ಅಂದ್ರೆ, ನಾವು ನಿನ್ನೆ ನೋಡಿದ್ವಿ, Katyayini ತನ್ನ ಮೂಲಾಧಾರದಲ್ಲಿರೋ ಶಕ್ತಿಯಿಂದ ಬಂದು ಶಿವನನ್ನ ಆಜ್ಞಾದಲ್ಲಿ ಸೇರ್ತಾಳೆ ಅಂತ. ಅದಾದ್ಮೇಲೆ ಅಲ್ಲಿಗೆ ಮುಗೀತು ಅನ್ಕೊಂಡ್ವಿ. ಸಾಧನೆ ನಮ್ದು ಅಲ್ಲಿಗೆ ಮುಗಿಯಲ್ಲ, ಯಾಕಂದ್ರೆ ಆಜ್ಞಾದಲ್ಲೇ ಇರೋದು ನಿಮ್ಮ ಮನಸ್ಸು. ಇಲ್ಲಿ ತನಕ ನೀವು ಹೊರ ಮನಸ್ಸಿನ ಮೇಲೆ ವರ್ಕ್ ಮಾಡ್ತಿರ್ತೀರಾ ಸಾಧನೆಯಲ್ಲಿ. ಏನದು ಹೊರ ಮನಸ್ಸು ಅಂದ್ರೆ, ಇಷ್ಟೋ ತನಕ ನೋಡಿದ್ವಲ್ಲ, ಅಹಂಕಾರ ಆಗಿರ್ಲಿ, ಮತ್ತೊಂದು ನೆಗೆಟಿವ್ ಸ್ವಭಾವಗಳಾಗಿರ್ಲಿ, ಇವೆಲ್ಲ ಪ್ರಾಪಂಚಿಕವಾದ ಸ್ವಭಾವಗಳಿರುತ್ತೆ. ದ್ವೇಷ, ಹೊಟ್ಟೆ ಕಿಚ್ಚು, ಅಸೂಯೆ, ಅಹಂಕಾರ. ಈ ಅಹಂಕಾರದ ಮಟ್ಟದಲ್ಲಿ ಬರುವಂಥದ್ದು ನಿಮ್ಗೆ ಮನಸ್ಸು, ಅದು ಒಳ ಮನಸ್ಸು ಅಂತ ಕರಿತೀವಿ. ಇಲ್ಲಿ ತನಕ ನೀವು ಹ್ಯಾಂಡ್ಲ್ ಮಾಡಿದ್ದು ಹೊರ ಮನಸ್ಸು. ಒಳ ಮನಸ್ಸಿನ ಕ್ವಾಲಿಟಿ ಏನು ಅಂದ್ರೆ, ಅದು ಒಂದು ಬೀಜ ಅಲ್ಲಿ ಹಾಕಿದ್ರೆ ಅದು ಮಲ್ಟಿಪ್ಲೈ ಆಗಿ ಹುಟ್ಕೊಂತಾ ಹೋಗುತ್ತೆ. ಅದನ್ನ ಕರೀತಾರೆ ಇಂಗ್ಲಿಷ್ನಲ್ಲಿ ಸಬ್ ಕಾನ್ಶಿಯಸ್ ಮೈಂಡ್. ಅದಕ್ಕೆ ನಿಮ್ಗೆ ಹೇಳೋದು, ಯಾವಾಗ ನೀವು ನಿಮ್ಮ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ತೀರಾ, ಅದು ನಿಮ್ಮ ಒಳಗಡೆ ಮತ್ತೆ ಮತ್ತೆ ರಿಪೀಟ್ ಮಾಡಿ ಮಲ್ಟಿಪ್ಲೈ ಮಾಡಿ ನೀವು ಅದೇ ರೀತಿ ಆಗೋ ರೀತಿ ಮಾಡುತ್ತೆ ಅಂತ. ಆ ಮನಸ್ಸೇ ಒಳ ಮನಸ್ಸು. ಅದು ಬರೋದು ಈ ಆಜ್ಞಾ ಲೆವೆಲ್ ಅಲ್ಲಿ. ಅದನ್ನೇ ರಕ್ತ ಬೀಜಾಸುರ, ನಿಮ್ಮೊಳಗಿರುವಂತ ರಕ್ತ ಬೀಜಾಸುರ ಈಗ ಯಾರು? ನಿಮ್ಮದೇ ಸಬ್ ಕಾನ್ಶಿಯಸ್ ಮೈಂಡ್. ಅದಕ್ಕೆ ನಾವ್ ಹೇಳ್ತೀವಿ, ಯಾವಾಗ ಮೇಲ್ಗಡೆ ಸರ್ಫೇಸ್ ಲೆವೆಲ್ ಅಲ್ಲಿ ಕ್ಲೀನ್ ಮಾಡ್ಕೊಂತೀರೋ ಇನ್ನು ನಿಮ್ಮ ಸಾಧನೆ ಒಳಗಡೆ ಇಳಿಬೇಕು. ಏನದು ಒಳಗಡೆ ಇಳಿಯೋದು ಅಂದ್ರೆ, ನೀವು ಮೇಲ್ಗಡೆ ಎಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತೀರಾ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರ್ತೀರಾ, ಬಟ್ ನಿಮ್ಮೊಳಗಡೆನೆ ನಿಮ್ಗೆ ಯಾವ್ದು ಪಾಸಿಟಿವ್ ಆಗ್ತಿರಲ್ಲ. ಯಾಕೆ ಅಂದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ಬೇರೆ ರೀತಿ ಪ್ರೋಗ್ರಾಮ್ ಆಗಿರುತ್ತೆ ಅಂತೀವಿ. ಅಂದ್ರೆ ನೀವು ಮೇಲ್ಗಡೆಯಿಂದ ನಾನು ಚೆನ್ನಾಗಿದ್ದೀನಿ, ಹೆಲ್ತಿ ಆಗಿದ್ದೀನಿ, ಖುಷಿ ಆಗಿದ್ದೀನಿ ಅಂತ ಅನ್ಕೊಬೋದು, ಬಟ್ ನಿಮ್ ಸಬ್ ಕಾನ್ಶಿಯಸ್ ಅಲ್ಲಿ ಇರುತ್ತೆ ನನ್ ಜೀವನದಲ್ಲಿ ಸುಖ ಇಲ್ಲ, ಸಂತೋಷ ಇಲ್ಲ ಅಂತ. ಅದಕ್ಕೆ ಹೇಳ್ತೀವಿ, ನೀವು ಹೊರ ಮನಸ್ಸಿನ ಬಗ್ಗೆ ವರ್ಕ್ ಮಾಡಾದ್ಮೇಲೆ ನಿಮ್ಮ ಒಳ ಮನಸ್ಸಿಗೆ ಸಾಧನೆಯಲ್ಲಿ ಇಳಿಬೇಕು. ನೀವೆಲ್ಲ ತೋರ್ಸ್ಕೊಳ್ಳೋದು, ಬೋಧನೆ ಮಾಡೋದೆಲ್ಲ ಪಾಸಿಟಿವ್ ಆಗಿ ಮಾಡ್ತಿರ್ತೀರಾ, ಮತ್ತೊಬ್ರು ಕಷ್ಟಕ್ಕೆ ಚೆನ್ನಾಗ್ ಸೊಲ್ಯೂಷನ್ ಕೊಡ್ತೀರಾ. ಅದೇ ನಿಮ್ ಕಷ್ಟ ಬಂದಾಗ ನೀವು ಆ ಸಿಚುಯೇಷನ್ ಹ್ಯಾಂಡ್ಲ್ ಮಾಡೋದ್ರಲ್ಲಿ ಎಡುತ್ತೀರಾ. ನಿಮ್ಮ ಸ್ವಭಾವ ನಿಮಗ್ ಮಾತ್ರ ಗೊತ್ತಿರುತ್ತೆ. ನೀವು ಮೇಲ್ಗಡೆ ಏನ್ ತೋರ್ಸ್ಕೊಂತೀರೋ ಅದಷ್ಟೇ ಪ್ರಪಂಚಕ್ಕೆ ಗೊತ್ತಿರುತ್ತೆ ನೀವೇನು ಅಂತ. ಆದ್ರೆ ನಿಮ್ಮ ಆತ್ಮ ಸಾಕ್ಷಿ ಅಂತ ಇರುತ್ತಲ್ಲ, ನಿಮ್ಮ ಒಳಗಡೆ ಇರುವಂತ ಮನಸ್ಸು ನಿಮ್ಗೆ ಪ್ರತಿ ಸಂದರ್ಭದಲ್ಲೂ ನಿಮ್ಮ ಸ್ವಭಾವಗಳನ್ನ ತೋರಿಸ್ತಾ ಇರುತ್ತೆ. ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಸಂಬಂಧದ ವಿಷಯದಲ್ಲಾಗಿರ್ಬೋದು, ಅಥವಾ ಮತ್ಯಾವುದೇ ನಿಮ್ಮ ನಿಮ್ಮ ಭಾವನೆಗಳಲ್ಲಿ ನೀವು ಎಷ್ಟು ಒಳ್ಳೆಯವರು ಎಷ್ಟು ಕೆಟ್ಟವರು ಅಂತ ತೋರಿಸುತ್ತಲ್ಲ, ಅದೇ ಒಳ ಮನಸ್ಸು. ಆ ಒಳ ಮನಸ್ಸಲ್ಲಿ ಏನಿರುತ್ತೋ ಅದೇ ಮಲ್ಟಿಪ್ಲೈ ಆಗಿ ನಿಮ್ಮ ಸ್ವಭಾವವಾಗಿ ಮಾಡೋದು. ಆ ಕಾರಣಕ್ಕೆ ನೀವು ಎಷ್ಟೇ ಹೊರ ಮನಸ್ಸಿನಲ್ಲಿ ಶುದ್ಧವಾಗಿದ್ರು ಒಳ ಮನಸ್ಸಿನ ಮೇಲೆ ಇಳಿಯುವಂತ ಸಾಧನೆನೇ Kalaratri ಸಾಧನೆ. ಅಲ್ಲೂ ಕೂಡ ಕ್ಲೇಶಗಳಿರುತ್ತೆ. ಅದನ್ನೇ ಬುದ್ಧ ಕರೀತಾರೆ ಸ್ಲೀಪಿಂಗ್ ಮಿಸರೀಸ್ ಅಂತ. ಯಾಕಂದ್ರೆ ನೀವ್ ಅನ್ಕೊಂತೀರಾ, ಓ ಪಾಸಿಟಿವ್ ಇದೆ, ಧ್ಯಾನ ಮಾಡ್ತಾ ಇದ್ದೀನಿ, ಶಾಂತಿ ಇದೆ, ಮತ್ತೊಬ್ರಿಗೆ ಸೇವೆ ಮಾಡ್ತಾ ಇದ್ದೀನಿ, ಎಲ್ಲಾರ್ಗು ಒಳ್ಳೇದ್ ಹೇಳ್ತಾ ಇದ್ದೀನಿ ಅಂತ. ಆದ್ರೆ ಒಳಗಡೆ ನಿಮ್ಮದೇ ಶೇಷಗಳು, ನಿಮ್ಮದೇ ಕೆಟ್ಟ ಭಾವನೆಗಳು ಇನ್ನೂ ಮಲ್ಕೊಂಡಿರುತ್ತೆ. ಅದನ್ನ ಎಬ್ರಿಸಿ ಅದನ್ನ ವಾಶ್ ಮಾಡಿ ಅಂತ ಹೇಳ್ತಾರೆ.
ಆ ಕಾರಣಕ್ಕೆ ನೀವು ನಿಮ್ಮ ಒಳ ಮನಸ್ಸಿನ ಮೇಲೆ, ಆ ರಕ್ತ ಬೀಜಾಸುರನ ಮೇಲೆ ಗಮನ ಇಟ್ಟು, ಆ ರಕ್ತ ಬೀಜಗಳು ಮಲ್ಟಿಪ್ಲೈ ಅಂದ್ರೆ 1 10 ಆಗೋದು, 10 100 ಆಗೋದು ಅಂತ ಅರ್ಥ. ಅಂದ್ರೆ ನಿಮ್ಮ ಸ್ವಭಾವಗಳನ್ನ ಕಡೆ ನೀವು ಗಮನ ಕೊಟ್ಟು ಅದರಿಂದ ಹೊರಗಡೆ ಬನ್ನಿ. ಅದಕ್ಕೋಸ್ಕರ ಹೇಳ್ತೀವಿ, ಈ ಕಾಳರಾತ್ರಿನ ನೀವು ಓಲೈಸ್ಕೊಳ್ಳೋದ್ಕಿಂತ ನಿಮ್ಮಲ್ಲಿರುವಂತ ಸರಸ್ವತಿನ ಬೆಳೆಸ್ಕೊಬೇಕು ಅಂತ. ಅದಕ್ಕೆ ಹೇಳೋದು 7ನೇ ದಿನ ಸರಸ್ವತಿ ಮುಡುಪಾಗಿಡೋದು. ಏನ ಸರಸ್ವತಿ ಮುಡುಪಾಗಿಡೋದು ಅಂದ್ರೆ, ನಿಮ್ಮ ಮನಸ್ಸು ಅಥವಾ ನಿಮ್ಮ ಒಳ ಮನಸ್ಸನ್ನ ಸರಿ ಮಾಡ್ಕೊಬೇಕು ಅಂದ್ರೆ ನಿಮಗ್ ಮೇನ್ ಬೇಕಾಗಿರೋದು ಜ್ಞಾನ. ಆ ಜ್ಞಾನ ಕೊಡೋದೇ ಸರಸ್ವತಿ. ಅದಕ್ಕೆ ಹೇಳ್ತೀವಿ, ಕಾಳರಾತ್ರಿ ಶುರು ಆದಾಗಿಂದ ಸರಸ್ವತಿ ಪೂಜೆನೂ ಶುರು ಆಗುತ್ತೆ. ಯಾಕಂದ್ರೆ ನಿಮ್ಮ ರಕ್ತ ಬೀಜಾಸುರನ್ ಸಾಯಿಸ್ಬೇಕು ಅಂದ್ರೆ ನಿಮಗೆ ಜ್ಞಾನ ಇರ್ಬೇಕು. ನಿಮ್ಮಲ್ಲಿ ಹುಟ್ಟುವಂತ ನೆಗೆಟಿವ್ ಸ್ವಭಾವಗಳನ್ನ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋ ಜ್ಞಾನ ಇರ್ಬೇಕು. ಪರಿಸ್ಥಿತಿ ಆರೋಗ್ಯನ ಹ್ಯಾಂಡಲ್ ಮಾಡೋಕೆ ನಿಮಗ್ ಜ್ಞಾನ ಇರ್ಬೇಕು. ಆ ಕಾರಣಕ್ಕೆ ಇವತ್ತಿನ ದಿನ ಸರಸ್ವತಿನೂ ಕೂಡ ನೀವು ಪೂಜೆ ಮಾಡ್ಬೋದು. ನಾನೀಗ ಮೊದಲಿಗೆ ಕಾಳರಾತ್ರಿ ಬಗ್ಗೆ ಹೇಳಿ, ಅದಾದ ನಂತರ ಸರಸ್ವತಿನೂ ಹೇಗೆ ಓಲೈಸ್ಕೊಳ್ಳೋದು, ಅವಳ ಮಂತ್ರ ಏನು ಅಂತ ನಾನು ನಿಮಗ್ ತಿಳಿಸ್ತೀನಿ. ಮೊದಲಿಗೆ ಕಾಳರಾತ್ರಿಯ ಮಂತ್ರನ ಎಂದಿನಂತೆ ತಿಳ್ಕೊಳ್ಳೋಣ. ಅವಳ ಮಂತ್ರ ಬಂದು ವಾಮ ಪಾದೋಲ್ಲ ಸಲ್ಲೋಹ ಲತಾಕಂಟಕ ಭೂಷಣ ವರ್ಧನ ಮೂರ್ಧ ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ವಾಮ ಪಾದೋಲ್ಲ ಸಲ್ಲೋಹ ಲತಾಕಂಟಕ ಭೂಷಣ ವರ್ಧನ ಮೂರ್ಧ ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ಈ ಮಂತ್ರನ ನೀವು ಜಾಸ್ತಿ ಚಾಂಟ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು 21 ಟೈಮ್ಸ್ ಅಥವಾ 48 ಟೈಮ್ಸ್ ಚಾಂಟ್ ಮಾಡಿ. ಅದಾದ ನಂತರ ತಾಯಿಯ ಬೀಜಾಕ್ಷರ ಮಂತ್ರ ಬಂದು ಓಂ ಐಂ ಹ್ರೀಂ ಕ್ಲೀಂ ಕಾಳರಾತ್ರಿಯೈ ನಮಃ. ಓಂ ಐಂ ಹ್ರೀಂ ಕ್ಲೀಂ ಕಾಳರಾತ್ರಿಯೈ ನಮಃ. ಈ ಎರಡೂ ಮಂತ್ರನೂ ಕೂಡ ನೀವು ಕಂಟಿನ್ಯೂಸ್ 48 ಟೈಮ್ಸ್ ಆದ್ರೂ ಚಾಂಟ್ ಮಾಡಿದ್ರೆ ಒಳ್ಳೇದು. ಮಿನಿಮಮ್ ಇಷ್ಟು ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತೆ ಈ ತಾಯಿ ಗ್ರೇ ಕಲರ್ ಸ್ಯಾರಿಲಿ ಮ್ಯಾನಿಫೆಸ್ಟ್ ಆದ್ಲು ಅಂದ್ರೆ ಭವಿಸಿದ್ಲು ಅಂತ ಹೇಳ್ತೀವಿ. ಆ ಕಾರಣಕ್ಕೆ ನೀವು ಗ್ರೇ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದೊಂದು ಸ್ವಲ್ಪ ನೆಗೆಟಿವ್ ಅಂತ ನಮ್ಮ ಭಾವನೆ ಇಂಡಿವಿಜುವಲ್ ಆಗಿ. ಆ ಕಾರಣಕ್ಕೆ ನೀವು ಇವತ್ತು ಸರಸ್ವತಿನ ಕೂಡ ಓಲೈಸ್ಕೊಬೋದು. ಸರಸ್ವತಿ ಪೂಜೆ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ನೀವು ನಾನು ಹೇಳೋ ಪ್ರಕಾರ ಸರಸ್ವತಿ ಕಲರ್ ಅಂತಾನೆ ಬರುತ್ತೆ, ನಿಮಗೆ ಗೊತ್ತಿದ್ರೆ ಆ ಸ್ಯಾರಿನ ಉಟ್ಕೊಂಡು ಅಥವಾ ಆ ಬಟ್ಟೆಗಳನ್ನ ಪುರುಷರು ಧರಿಸಿ ದೇವಿಗೆ ಪೂಜೆ ಮಾಡಿ, ಸರಸ್ವತಿಗೆ ಪೂಜೆ ಮಾಡಿ ಅಂತ ಕೇಳ್ಕೊಂತೀನಿ. ಈಗ ಸರಸ್ವತಿಯ ಮಂತ್ರನ ತಿಳ್ಕೊಳ್ಳೋಣ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದು ತಾಯಿ ಸರಸ್ವತಿಯ ಮಂತ್ರ. ಇದನ್ನ ಕಂಟಿನ್ಯೂಸ್ ಚಾಂಟ್ ಮಾಡಿ ಇವತ್ತಿನ ದಿನ ಆ ತಾಯಿಯ ಜ್ಞಾನ ನನಗೂ ಕೂಡ ಹರ್ಸಮ್ಮ ಅಂತ ಅವಳನ್ನ ಕೇಳ್ಕೊಳ್ಳಿ. ಈ ದಿನ ಶನಿ ಬಂದು ಗ್ರಹಾಧಿಪತಿ ಆಗಿರ್ತಾನೆ, ಅಂದ್ರೆ ಅವರು ರೂಲ್ ಮಾಡ್ತಿರ್ತಾರೆ ಈ ದಿನನ. ಆ ಕಾರಣಕ್ಕೆ ಶನಿಯ ಮಂತ್ರ ಕೂಡ ಹೇಳಿ. ಶನಿಗೆ ನಿಮ್ಗೆಲ್ರಿಗೂ ಗೊತ್ತು, ಎಳ್ಳು, ಕಪ್ಪು ಎಳ್ಳನ್ನ ಒಂದು ಬಟ್ಲಲ್ಲಿ ತಗೊಂಡು ಅದನ್ನ ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ಈ ಮಂತ್ರ ನೀವು ಸ್ಟ್ಯಾಂಡ್ ಮಾಡಿ. ಓಂ ಪ್ರಾಂ ಪ್ರೀಂ ಪ್ರೌ ಸಹ ಶನಿ ಮಹಾತ್ಮನೇ ನಮಃ. ಈ ಮಂತ್ರನ ನೀವು 108 ಸಾರಿ ಇವತ್ತು ಚಾಂಟ್ ಮಾಡಿ. ಕಾಳರಾತ್ರಿ, ಸರಸ್ವತಿ, ಶನಿ ಭಗವಂತನ ಆಶೀರ್ವಾದ ನಿಮಗೆ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ. ನಮಸ್ತೆ.